ಬೇರೆ ಕಷ್ಟಗಳು ಹೇಳ್ಕೊಳ್ಳೋರು ಬಿಡಿ.
ಕೂಲಿ ಕೆಲಸ ನೂರು ರೂಪಾಯಿ ಮಾಡಿ ಮಾಡ್ಬೇಕು. ಆಯ್ತವ್ವ, ನಾವು ಕೇಳ್ಕೊತೀವಿ ಒಳಗಡೆ ಅದೇನಂತ. ಬೇಡ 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 ಬಾರವ್ವ ಚಿನ್ನ, ಏ ಚಿನ್ನ, ಏ ಬೇಡ ಬಾರವ್ವ, ಏ ಬಾರ, ಬೇಡ ಬಾರವ್ವ.
ಭೇಟಿ
ಕಾರಾಗೃಹದಲ್ಲಿ ಮೂವತ್ತ್ಮೂರು ಜನ ಮಹಿಳೆಯರಿದ್ದಾರೆ, ಮೂವತ್ತೈದು ಜನ ಮಹಿಳೆಯರಿದ್ದಾರೆ. ಅವ್ರ ಜೊತೆ ಚಿಕ್ಕದಾಗಿ ಚುಕ್ಕದಾಗಿ ಮಹಿಳಾ ದಿನಾಚರಣೆಯನ್ನು ಆಚರಣೆ ಮಾಡೋದು ಅಂಥೇಳಿ ಇಲ್ಲಿನ ಸಿಬ್ಬಂದಿ, ಎಸ್ಪೆಷಲಿ ನಮ್ಮ ಪವನ್ನು ಮತ್ತು ಎಲ್ಲರೂ ಸೇರಿ ನನ್ನನ್ನು ನನ್ನನ್ನೇ ಅಲ್ಲ, ನಮ್ಮ ಕಮಿಷ್ನರು, ನಾನು ಮತ್ತು ನಮ್ಮ ಎಲ್ಲರನ್ನೂ ಕರೆದಿದ್ದಾರೆ. ಸೊ ನಾನು ಒಬ್ಬಳು ಚೀಫ್ ಗೆಸ್ಟ್.
ಮೇಡಮ್, ಈಗ ರಾಜ್ಯದಲ್ಲಿ ಮತ್ತೆ ಈಗ ಸೌಜನ್ಯ ಕೊಲೆ ಪ್ರಕರಣ ಮತ್ತೆ ಈಗ ಮುನ್ನೆಲೆಗೆ ಬಂದಿದೆ. ಆ ಸೌಜನ್ಯ ಕೊಲೆ ಪ್ರಕರಣ ಮರು ತನಿಖೆ ಮಾಡಿಸುವಂತ ನಿಟ್ಟಿನಲ್ಲಿ ಏನಾದ್ರು ತಾವು ಒಂದು ಆಸಕ್ತಿ ವಹಿಸ್ತೀರಾ ಅಂತ?
ಅಲ್ಲ ಹಾ ಅಲ್ಲ ಅಲ್ಲ ಹಾಗಲ್ಲ. ಹೇಗೆ ಅಂದರೆ, ಮೊದಲು ಇದ್ರಲ್ಲಿ ನ್ಯಾಯಾಲಯದಲ್ಲಿ ತೀರ್ಪು ಬಂದಿದೆ. ನಾವೊಂದು ಸಂವಿಧಾನದ ಒಂದು ಹುದ್ದೆಯಲ್ಲಿ ನಾನಿದ್ದು ಆ ನ್ಯಾಯಾಲಯ ತೀರ್ಪನ್ನು ನಾನು ಪ್ರಶ್ನೆ ಮಾಡಲಿಕ್ಕೆ ಆಗೋದಿಲ್ಲ. ಆಲ್ರೆಡಿ ಕೆಲವರು ಪಿ ಎಲ್ ಮತ್ತು ಹೈಕೋರ್ಟ್ಗೆ ಹಾಕ್ಕೊಂಡಿದ್ದಾರೆ. ಆ್ಯಂಡ್ ಅದು ನಾನು ಮಾತ್ರ ಯಾವಾಗಲೂ ಆ ಹೆಣ್ಣು ಮಗಳ ಪರನೇ, ಅಷ್ಟು ಮಾತ್ರ ಹೇಳಕ್ಕೆ ಸಾಧ್ಯ. ನ್ಯಾಯಾಲಯದ ತೀರ್ಪನ್ನು ನಾನು ಪ್ರಶ್ನೆ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ.
ಅಲ್ಲ, ಅವ್ರ ಕುಟುಂಬಕ್ಕೆ ಹೋಗಿ ಸಾಂತ್ವನ ಹೇಳುವಂತ ಕೆಲಸವನ್ನು ತಾವು ಭೇಟಿ ಗೀಟಿ ಮಾಡಿದ್ರೆ ಇತ್ತೀಚಿನ ದಿನಗಳಲ್ಲಿ? ಆ
ಇಲ್ಲ ಇಲ್ಲ, ಧರ್ಮಸ್ಥಳ ಅಲ್ಲ, ನಾನು ಇನ್ನೂ ಹೋಗಲಿಲ್ಲ.
ಅಲ್ಲ, ಹೋಗ್ತೀರಾ ಹೇಗೆ ಅಂತ ಆಕೆ ತಾಯಿಯವರ ಭೇಟಿ ಮಾಡ್ಲಿಕ್ಕೆ?
ಹೋದಾಗ ಖಂಡಿತ ಖಂಡಿತ ಹೋದಾಗ ಭೇಟಿ ಹಾಕ್ತೀನಿ. ಅದ್ರಲ್ಲಿ ಅದರಲ್ಲೇನು ಇಲ್ಲಿ ಹೋಗ್ಲಿಲ್ಲಪ್ಪ.
ಅಲ್ಲ, ಇಲ್ಲಿ ತನಕ ಹೋಗಿಲ್ಲ ಯಾಕೆ?
ಇವಾಗ ಈಗ ಮತ್ತೆ ಹನ್ನೆರಡು ವರ್ಷ ಆದಮೇಲೆ ನೀವು ಪ್ರಶ್ನೆ ಮಾಡ್ತಾ ಇದ್ದೀರಲ್ಲ.
ಅಲ್ಲ, ಈಗ ಮರುತ ಈಗ ಮತ್ತೆ ಮುನ್ನೆಲೆಗೆ ಬಂದಿದೆಯಲ್ಲ.
ನಾನು ಮರುದ್ ಆದ ಅಲ್ಲ, ಬರಲಿ, ಆಗಲಿ, ಅದು ಮಾಡಲಿ. ಎಲ್ಲ ಥರದಲ್ಲೂ ಓಪನ್ ಇದೆ, ಮಾಡಿದ್ರೆ ತಪ್ಪೇನಿಲ್ಲ.
ಅಲ್ಲ, ನೀವೊಬ್ರು ಮಹಿಳೆಯಾಗಿ ಆ ಮಹಿಳೆಯ ಕಣ್ಣೊರೆಸುವಂತ ಕೆಲಸವನ್ನ
ಅವು ಒಬ್ಬಳೇ ಅಲ್ಲಪ್ಪ, ಎಲ್ಲ ಅಲ್ಲಿ ಅಲ್ಲಿ ಎಷ್ಟು ಸಾವುಗಳಾಗಿದೆಯವಲ್ಲ, ಎಲ್ಲರಿಗೂ ನ್ಯಾಯ ಸಿಗಬೇಕು. ನನ್ನ ಪ್ರಕಾರ ಎಲ್ಲರಿಗೂ ನ್ಯಾಯ ಸಿಗಬೇಕು. ನಾನೊಬ್ಳು ಮಹಿಳಾ ಆಯೋಗದ ಅಧ್ಯಕ್ಷೆಯಾಗಿ ನಾನು ಯಾವಾಗಲೂ ಅದನ್ನೇ ಬಯಸ್ತೀನಿ. ಆದರೆ ಇದು ಆಲ್ರೆಡಿ ಈವನ್ ನಾವು ಸಿ ಬಿ ಐಗೆ ಒಪ್ಸಿದ್ದಾರೆ, ಸೆಂಟ್ರಲ್ ಬ್ಯೂರೋ ಆಫ್ ಇನ್ವೆಸ್ಟಿಗೇಷನ್ ಮಾಡಿದ್ದಾರೆ, ಮತ್ತು ತೀರ್ಪು ಬಂದಿದೆ, ಎಲ್ಲ ಬಂದಿದೆ. ಮತ್ತು ಅದರಲ್ಲಿ ಸಿ ನಾನೊಂದು ಒಂದೇನು ಹೇಳ್ತಾರೆ, ಸಂವಿಧಾನದ ಅಡಿ ನಾನೊಂದು ಅಂಗ. ಸೊ ಹಾಗಾಗಿ ಅದು ನ್ಯಾಯಾಲಯವನ್ನು ಪ್ರಶ್ನೆ ಮಾಡೋ ಅಧಿಕಾರ ನನಗಿಲ್ಲ. ಸೊ ಆ ತೀರ್ಪನ್ನು ನಾನು ಗೌರವಿಸ್ಬೇಕಾಗತ್ತೆ. ಬಟ್ ಆದರೆ ಮರು ತನಿಖೆಗೆ ಖಂಡಿತ ಆಗಲಿ, ಆ ಹೆಣ್ಣು ಮಗಳಿಗೆ ನ್ಯಾಯ ಸಿಗಲಿ ಅಂತ ಯಾವಾಗಲೂ ಆಶಿಸ್ತೇನೆ ನಾನು.
ಮೇಡಮ್, ಈ ಒಂದು ವಿಚಾರದಲ್ಲಿ ಇಷ್ಟೆಲ್ಲ ಚರ್ಚೆ ಆಗ್ತಿದ್ರು ಕೂಡ ಇನ್ನೂ ಕೂಡ ಅದಕ್ಕೆ ಅಂತಿಮ ಹೇಳಕ್ ಆಗ್ತಿಲ್ಲ. ಸೊ ಏನ್ ಪ್ರಾಬ್ಲಮ್ ಇರ್ಬೋದು ಅಂತ ಮೇಡಮ್ ಸರ್ಕಾರದ ಕಡೆಯಿಂದ?
ಸರ್ಕಾರದ ಇದರಲ್ಲಿ ಇರಲ್ಲ. ಸರ್ಕಾರ ಅದನ್ನು ಆಲ್ರೆಡಿ ಸಿ ಬಿ ಐಗೆ ಒಪ್ಸಿತ್ತವಾಗ ಇನ್ವೆಸ್ಟಿಗೇಷನ್ಸ್ ಆಗಿದೆ.
ಸರ್ಕಾರ ಅವತ್ತಿನ ಟೂ ತೌಸಂಡ್ ಎರಡು ಸಾವಿರದ ಹದಿಮೂರಲ್ಲಿ ಇದೇ ಸರ್ಕಾರ ಇತ್ತು. ಸೊ ಅವಾಗ ಅದನ್ನು ಒಪ್ಸಿದ್ದಾರೆ, ಅವ್ರು ಕೇಳ್ದಂಗೆ ಒಪ್ಸಿದ್ದಾರೆ. ಮತ್ತು ನ್ಯಾಯಾಲಯ ತೀರ್ಪು ಕೊಟ್ಟಿದೆ ಅಲ್ವಾ? ಸೊ ಹಾಗಾಗಿ ಸರ್ಕಾರನ ಇದರಲ್ಲಿ ಎಳಿಬಾರ ಎಳೆಯೋದು ತಪ್ಪು.
ಮೇಡಮ್, ಒಂದ್ ಕಡೆಗೆ ರಾಜ್ಯದಲ್ಲಿ ಏನು ಪಂಚ ಗ್ಯಾರಂಟಿಗಳಿಂದ ಹೆಚ್ಚಿನ ಒಂದು ಮಹಿಳೆಯರಿಗೆ ಹೆಚ್ಚು ಉಪಯುಕ್ತವಾಗ್ತಿರ್ತಕ್ಕಂಥ ಈ ವಿಚಾರವಾಗಿ ವಿಪಕ್ಷಗಳು ಸಾಕಷ್ಟು ಆಕ್ಷೇಪವನ್ನು ವ್ಯಕ್ತಪಡಿಸ್ತವೆ.
ಹೌದು,
ಜೊತೆಗೇನು ಈಗ ಏನು ಅನುಷ್ಠಾನ ಸಮಿತಿಯನ್ನು ಜಾರಿ ಮಾಡಿದ್ದಾರೆ, ಏನು ಈ ಒಂದು ಗ್ಯಾರಂಟಿ ಅನುಷ್ಠಾನ ಸಮಿತಿ ಬಗ್ಗೆ ಸಾಕಷ್ಟು ಆಕ್ಷೇಪಗಳನ್ನ ವಿಪಕ್ಷಗಳು ಮಾಡ್ತಾ ಇದ್ದಾವೆ. ಇದ್ರ ಬಗ್ಗೆ
ಅನುಷ್ಠಾನ ಸಮಿತಿ ಬಗ್ಗೆ ನಾನೇನು ಮಾತಾಡೋಕ್ಕೆ ಹೋಗೋದಿಲ್ಲ, ಯಾಕಂದರೆ ಅದು ನನಗೆ ಬರೋದಿಲ್ಲ, ಅದು ಸರ್ಕಾರದ ನಿರ್ಧಾರ. ಬಟ್ ಗ್ಯಾರಂಟಿ ಯೋಜನೆಗಳ ಬಗ್ಗೆ ಅವ್ರಿಗೆ ಮಾತಾಡೋದಕ್ಕೆ ಯಾವುದೇ ಅಧಿಕಾರ ಇಲ್ಲ. ಯಾಕಂತಂದರೆ ಮಹಿಳೆಯರಲ್ಲಿ ಹೂಡಿಕೆ ಮಾಡೋದು ಪ್ರತಿ ಸರ್ಕಾರದ ಜವಾಬ್ದಾರಿ, ಅದನ್ನು ಮಾಡಿದೆ, ತಪ್ಪೇನಿದೆ?
ಹ್ಮ್ ಮಹಿಳೆಯರ ಸಬಲೀಕರಣ ಆಗ್ತದೆ.
ಒಂದು ಅಲ್ಲ, ಮಹಿಳೆ ಸಬಲೀಕರಣ ಆದ್ರೇ ತಾನೇ ದೇಶ ಸಬಲೀಕರಣ ಆಗೋದು.
ಹಾ ಹಾ
ತಪ್ಪೇನಿದೆ? ಹೆಣ್ಮಗಳಿಗೆ ಎರಡು ಸಾವಿರ ಕೊಡೋದು ತಪ್ಪಾ? ಅವಳಿಗೆ ಇವಾಗ ಎಷ್ಟೋ ಜನ ಹೆಣ್ಮಕ್ಳು ಫ್ಯಾಕ್ಟ್ರಿ ಗಾರ್ಮೆಂಟ್ಸ್ಗೆ ಹೋಗ್ತಾರೆ, ಪ್ರತಿ ತಿಂಗಳ ಎರಡು ಸಾವಿರ ಉಳಿಸಿದ್ರೆ ಆ ಹೆಣ್ಮಗಳು ಜೇಬಲ್ಲಿ ದುಡ್ಡು ಬರಲ್ವಾ? ಅವಳ ಮಕ್ಳಿಗೆ ಪಾಠ ಮಾಡಿದ್ರೆ ಶಕ್ತಿ, ಮತ್ತು ಬಸ್, ಅದನ್ನೇ ಹೇಳ್ತಾ ಇರೋದು ಬಸ್ಸಲ್ಲಿ, ಮತ್ತು ಗೃಹ ಜ್ಯೋತಿ, ಬಡವರು ವಿದ್ಯುತ್ ಶಕ್ತಿ ಇದು ಅದು ಒಂದು ದುಡ್ಡು ಉಳಿದ್ರೆ ಒಂದು ಐದಾರು ಸಾವಿರ ಒಂದು ಹೆಣ್ಮಗಳು ಎಷ್ಟಪ್ಪ ಈಗ ಮೈಸೂರಲ್ಲೇ ಅನ್ಕೊಳ್ಳಿ, ಒಂದು ಹೆಣ್ಮಗಳು ಹೋದರೆ ಒಂದು ಮಾಲಲ್ಲಿ, ಒಂದು ಗಾರ್ಮೆಂಟಲ್ಲಿ, ಒಂದು ಫ್ಯಾಕ್ಟ್ರಿಯಲ್ಲಿ, ಎಲ್ಲೇ ಒಂದು ಹಾಸ್ಪಿಟ್ಲಲ್ಲಿ, ಎಲ್ಲೋ ಒಂದು ಹೋಗಿ ಕೆಲಸ ಮಾಡಿದ್ರೆ ಎಷ್ಟು ಕೊಡ್ತೀರಾ ಸಂಬಳ ಅಮ್ಮಮ್ಮ ಅಂದರೆ?
ಶಕ್ತಿ ಯೋಜನೆ ಬಸ್ಗಳಲ್ಲಿ ಉಚಿತವಾಗಿ ಓಡಾಡ.
ಹಾಂ, ಎಂಟು, ಹನ್ನೆರಡು, ಹದಿನಾಲ್ಕು, ಅದ್ರಲ್ಲಿ ಒಂದು ಐದರಿಂದ ಆರು ಸಾವಿರ ಹೆಣ್ಮಗಳ ಖಾತೆಯಲ್ಲಿ ಅವಳ ಜೇಬಲ್ಲಿ ಅವಳ ಪರ್ಸಲ್ಲಿ ಉಳ್ಕೊಂಡ್ರೆ ಅವಳು ಅವಳ ಮನೆಗೆ ಯೂಸ್ ಮಾಡೋದಿಲ್ವಾ? ಹೆಣ್ಣು ಮಗಳ ಮೇಲೆ ಹೂಡಿಕೆ ಮಾಡೋದು, ಪ್ರಶ್ನೆ ಮಾಡೋದು ತಪ್ಪು, ತಪ್ಪು.
ಅಲ್ಲ, ರಾಜ್ಯದ ಒಂದು ಗ್ಯಾರಂಟಿಗಳು ಇಡೀ ದೇಶಕ್ಕೆ ಮಾದರಿಯಾಗಿದೆ. ಆದ್ರೆ ಇದನ್ನ ಟೀಕೆ ಮಾಡೋದು ಎಷ್ಟು ಸರಿ ಅಂತ ವಿಪಕ್ಷಗಳು?
ಅದು ಅದ್ರ ಬಗ್ಗೆ ನಾನು ಉತ್ತರ ಕೊಡ್ಲಿಕ್ಕೆ ಆಗೋದಿಲ್ಲ. ಯಾಕಂದರೆ ನಾನು ಮಹಿಳೆ ಆಯೋಗದ ಅಧ್ಯಕ್ಷೆಯಾಗಿ ಮಹಿಳೆಯರ ಮೇಲೆ ಹೂಡಿಕೆ ಆಗಬೇಕು. ಆಮೇಲೆ ಈ ಸಲ ಅಂತಂತೂ ಏನೇನೆಲ್ಲ ಆಗಿದ್ದಾವೆ ಅದನ್ನೆಲ್ಲ ಆ್ಯಕ್ಷನ್ನ ನಾವು ಇನ್ನೂ ತ್ವರಿತಗತಿಯಲ್ಲಿ ಮಹಿಳೆಯರು ಯಾವ್ಯಾವ ಥರ ಸಬಲೀಕರಣ ಆಗಿದ್ದಾರೆ, ಏನೇನು ಯೋಜನೆಗಳು ತಲುಪಿಲ್ಲ, ತಲುಪಬೇಕು, ಇದ್ರ ಬಗ್ಗೆ ನಾವು ಹೆಚ್ಚಿನ ಗಮನವನ್ನು ಕೊಡಬೇಕು.
ಆ ಮೇಡಮ್, ಈಗ ಕೊಪ್ಪಳದಲ್ಲಿ ಮಹಿಳೆಯ ಒಂದು ಒಂದು ವಿದೇಶಿ ಮಹಿಳೆ ಮೇಲೆ ಅತ್ಯಾಚಾರ ಆಗಿದೆ, ಅದ್ರ ಬಗ್ಗೆ ನೀವೇನು ಗಮನ ಹರಿಸಿದ್ರೆ ಹೇಗೆ ಅಂತ?
ಅಲ್ಲಿ ಅಲ್ಲ, ನಾನು ಆಲ್ರೆಡಿ ನಾನು ಅಲ್ಲಿ ಅಲ್ಲಿರೋ ಎಸ್ ಪಿ ಅವ್ರಿಗೆ ಆಲ್ರೆಡಿ ನಾನು ಲೆಟ್ರ್ ಕಳಿಸಿದ್ದೀನಿ.
ಗ್ಯಾಂಗ್ ರೇಪ್ ಆಗಿದೆ
ಅನಧಿಕೃತವಾಗಿ ಭಾಳಷ್ಟು ಹೋಮ್ ಸ್ಟೇಗಳು ಬಂದಿದ್ದಾವಲ್ಲಿ, ಮತ್ತು ಸರಿ ಯಾವುದೇ ಹೋಮ್ ಸ್ಟೇ ಇದ್ದರೂ ಆ ಪ್ರೋಟೋಕಾಲ್ ಫಾಲೋ ಮಾಡ್ತಾರಾ ಮಾಡಲ್ವಾ? ಆಮೇಲೆ ನೋಡಿ ಏನು ಸಂದೇಶ ಕಳಿಸುತ್ತೆ. ಈಗ ಒಂದು ವಿದೇಶಿಯರು ನಮ್ಮ ಹಂಪಿ ನೋಡಲಿಕ್ಕೆ ಇಡೀ ಪ್ರಪಂಚದಿಂದ ಬರ್ತಾರೆ, ಅವರನ್ನೇ ನಾವು ಆ ಹೆಣ್ಮಗಳನ್ನೇ ನಾವು ಅತ್ಯಾಚಾರ ಮಾಡಿಬಿಟ್ಟು ಅವ್ರ ಜೊತೆಯಲ್ಲಿದ್ದಂಥ ಆ ಗಂಡಸ ಮಗನ ಕೊಲೆ ಮಾಡಿಬಿಟ್ರೆ ಇದೇನು ಒಳ್ಳೆ ಸಂದೇಶನ? ಇದು ನಮ್ಮ ಸಂಸ್ಕೃತಿನ, ಇದು ನಮ್ಮ ಸಂಸ್ಕಾರನ? ಎಂಥ ನಾಚಿಕೆ ನಮ್ಮ ಇದ್ರ ಮೇಲೆ, ನಮ್ಮ ನಮ್ಗೆ ಎಷ್ಟು ತಲೆ ತಗ್ಸುವಂಥ ಆ ಪರಿಸ್ಥಿತಿಯನ್ನು ತಗೊಂಡು ಬಂದಿದ್ದಾರೆ ಅಂತಂದರೆ, ಅದು ನಮ್ಮ ಕರ್ನಾಟಕ ರಾಜ್ಯದಲ್ಲಿ, ಅದು ನಮ್ಮ ಹಂಪಿಯಲ್ಲಿ. ಯಾವುದೇ ಕಾರಣಕ್ಕೂ ಅದನ್ನು ಮಾಡಿದವ್ರಿಗೆ ಕಠಿಣ ಶಿಕ್ಷೆ ಆಗಬೇಕು, ಅವ್ರಿಗೆ ಬಿಡುಗಡೆನೇ ಆಗಬಾರ್ದು.
ಅಲ್ಲ.
ಆಮೇಲೆ ಅಲ್ಲಿನ ಏನಿದೆ ಹಂಪಿ ಸುತ್ತಮುತ್ತ ಈ ಅನಧಿಕೃತ ಏನು ರಿಸ್ ಹೋಮ್ ಸ್ಟೇಗಳು, ರಿಸಾರ್ಟ್ಗಳು ಇವನ್ನೆಲ್ಲ ಮೊದಲು ಬಂದ್ ಮಾಡಬೇಕು. ಆಮೇಲೆ ಹೆಚ್ಚಿನ ವಿದೇಶಿಗರು ಮತ್ತು ಪ್ರವಾಸಿಗರು ಅಲ್ಲಿ ಬರ್ತಾ ಇರೋ ಕಾರಣ ಹೆಚ್ಚಿನ ಭದ್ರತೆಯನ್ನು ಕೊಡಬೇಕು. ಲೋಪ ಆಗಿದ್ರೆ ಆ ಲೋಪ ಆಗಿದ್ರೆ ಆ ಅಧಿಕಾರಿಗಳ ಮೇಲೂ ಸಹ ಕ್ರಮ ತಗೋಬೇಕು.